cholesterol ಜಾಸ್ತಿ ಆದ್ರೆ ದೇಹದಲ್ಲಿ ಹೃದಯಕ್ಕೆ ಅಪಾಯ ಆಗಲ್ವಾ ಅಂತ?
ಬ ಅಲ್ಲಿ ಹೃದಯಕ್ಕೆ ಅಪಾಯ ಅಲ್ಲ, ಹೃದಯಕ್ಕೆ ಒಳ್ಳೆಯದು. cholesterol ಹೆಚ್ಚಿದ್ದಾಗೆ ಬಹಳ ಒಳ್ಳೆಯದು.
ಜಾಸ್ತಿ ಆದ್ರೆ
ಆ್ಯಕ್ಚುಲಿ ಈಗ ಫ್ರಾನ್ಸ್ನಲ್ಲಿ ಒಂದು ನರ್ಸಿಂಗ್ ಹೋಮ್ ಸ್ಟಡಿ ಮಾಡಿದ್ದಾರೆ, ತೊಂಬತ್ತು ವರ್ಷದ ಮೇಲಿನ ಮುದುಕರನ್ನು. ತೊಂಬತ್ತು ವರ್ಷದ ಮೇಲೆ ಆರೋಗ್ಯದಲ್ಲಿದ್ದವರು, ಹೃದಯ ಕಂಟಿದ್ದವರು ಏಳ್ನೂರು ಎಂಟುನೂರು ಐನೂರು ಮಿಲಿಗ್ರಾಮ್ cholesterol ಇತ್ತು. ಹಾಗಾಗಿ cholesterol ಹೆಚ್ಚಾದರೆ ಹಾಳೇನಿಲ್ಲ, ಕೊಲೆಸ್ಟ್ರಾಲಿಂದ ಯಾವ ತೊಂದರೆನೂ ಇಲ್ಲ. cholesterol ದೇಹಕ್ಕೆ ಬೇಕಾಗಿ cholesterol ನಮ್ಮ ದೇಹನೇ ಮಾಡೋದು. ನಾವು ಆಹಾರ ತಿಂದಿದ್ರೆ cholesterol ಆಗೋದಿಲ್ಲ.
ಓಕೆ.
ನಾವು ಅದೊಂದು ಹತ್ತು ಪರ್ಸೆಂಟ್ ಅಷ್ಟೇ, ದೊಡ್ಡ ಸಂಗತಿ ಏನಿಲ್ಲ. ಆದರೆ ನಮ್ಮ ದೇಹ ಸುಮ್ಮನೆ ನಮಗೆ ಬೇಡದ ಒಂದು ಮಾಡೋದಿಲ್ಲ. ನಿಮಗೆ ತುಂಬ ಸ್ಟ್ರೆಸ್ ಇದ್ದರೆ cholesterol ಹೆಚ್ಚು ಅಗತ್ಯ ಉಂಟು. ಯಾಕಂದರೆ ಸ್ಟ್ರೆಸ್ ಹೆಚ್ಚು ಸೆಲ್ಸ್ ಸತ್ತು ಹೋಗ್ತದೆ. ಸೆಲ್ಸ್ ಪುನಃ ಹುಟ್ಟಬೇಕಾದ್ರೆ ಅದು cholesterol ಬೇಕು. ಪ್ರತಿ ಹುಟ್ಟಿದ ಸೆಲ್ಲಿಗೆ ಅದರದ್ದು ಕಂಪೌಂಡ್ ವಾಲ್ cholesterol. ಹಾಗಾಗಿ ನಮ್ಮ ದೇಹದಲ್ಲಿ ಸ್ಟ್ರೆಸ್ ಆಗಿ ತುಂಬ ಕಣಗಳು ಸತ್ತು ಹೋದರೆ ಹೊಸ ಕಣಗಳು ಆಗಬೇಕಾದ್ರೆ cholesterol ಬೇಕು.